ಈ ಸಭೆಯಲ್ಲಿ ನಮ್ಮ ಯುವ ಹೋರಾಟಗಾರರು, ದಲಿತ ಮುಖಂಡರು ನಮ್ಮ ಶ್ರೀನಿವಾಸ ಆಗಿರ್ಬೋದು, ನಮ್ಮ ಲಕ್ಷ್ಮಣ ಅವರಾಗ್ಬೋದು, ನಮ್ಮ ಶ್ರೀನಿವಾಸ ಅವರಾಗ್ಬೋದು, ನಮ್ಮ ಶಿವ ಅವರಾಗ್ಬೋದು, ಅವರ ಸಲಹೆ ಸೂಚನೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ.
ಒಳಗೊಂಡ ಒಂದು ಪೂರ್ವಭಾವಿ ಸಭೆಯನ್ನ ನಾವು ಹಮ್ಮಿಕೊಂಡಿದ್ದು, ಈ ಪೂರ್ವಭಾವಿ ಸಭೆಯಲ್ಲಿ ಯಾವ ರೀತಿಯ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡ್ಕೋಬೇಕು ಅನ್ನೋದನ್ನ ಸವಿಸ್ತಾರವಾಗಿ ಚರ್ಚೆ ಮಾಡ್ತಾ ಇದ್ದೀವಿ.
ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಒಂದು ಸಂವಿಧಾನದ ಅಡಿಯಲ್ಲಿ ಅಧ್ಯಕ್ಷರಾಗಿದ್ದಾರೆ, ಸದಸ್ಯರಾಗಿದ್ದಾರೆ. ಎಲ್ಲ ಒಂದ್ ಕಡೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಒಂದು ಜಾತಿಗೆ ಸೀಮಿತ ಮಾಡಿದ್ದಾರೆ. ದಯವಿಟ್ಟು ಅದು ತಪ್ಪು. ಯಾರು ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವತ್ತೂ ಸಹ ನಾನು ದಲಿತರಿಗೆ ಸೀಮಿತ ಅಂತ ಯಾವತ್ತೂ ಸಹ ಹೇಳ್ಕೊಂಡಿಲ್ಲ. ಯಾಕಂದ್ರೆ ಕೆಲವೊಂದು ಸಂಘಟನೆಗಳಿರ್ಬೋದು, ಅದು ಯಾರೇ ಇರಲಿ, ಕೆಲವು ಸಂಘಟನೆಗಳು ಒಂದ್ಸಲ ಸೀಮಿತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅವ್ರವ್ರ ಕೇರಿಗಳಲ್ಲಿ ಅಂಬೇಡ್ಕರ್ ದಲಿತರಿಗೆ ಸೀಮಿತ ಅಂತ ಹೇಳ್ಬಿಟ್ಟು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದರಿಂದ ಒಂದು ಎಲ್ಲ ಒಂದ್ ಕಡೆ ಸಮಾಜದಲ್ಲಿ ಓ ದಲಿತರಿಗೆ ಒಂದು ಸೀಮಿತ ಆಗ್ಬಿಟ್ಟಿದ್ದಾರೆ ಅಂಬೇಡ್ಕರ್ ಅಂತ ಹೇಳ್ಬಿಟ್ಟು ಒಂದು ಬೇರೆ ರೀತಿಯಲ್ಲಿ ಬೇರೆ ದಿಕ್ಕಿನಲ್ಲಿ ಹೋಗ್ತಾ ಇದೆ. ದಯವಿಟ್ಟು ಯಾರು ಸಹ ತಪ್ಪಾಗಿ ಅನ್ಕೋಬೇಡಿ. ಅಂಬೇಡ್ಕರ್ ಯಾರು ಎಲ್ಲರೂ ಸಹ ಸಮಾನತೆಯಿಂದ ಬರಬೇಕು, ಬದುಕಬೇಕು. ಒಂದು ಹೆಣ್ಮಕ್ಳು ಸಮಾನತೆಯಿಂದ ಬದುಕಬೇಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನ ಅಡಿಯಲ್ಲಿ ಹೊರತು ಯಾರು ದೇವರು ಕೊಟ್ಟಿಲ್ಲ, ಯಾವುದು ಇನ್ನೊಂದು ಕೊಟ್ಟಿಲ್ಲ. ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಯಾಕಂದ್ರೆ ನಾವ್ ಎಷ್ಟೇ ಕಾರ್ಯಕ್ರಮ ಮಾಡಿದ್ರು ಕೂಡ ಸಂವಿಧಾನದ ಒಂದು ಜಾಗೃತಿ ಒಂದು ಈ ದೊಡ್ಡ ಮಟ್ಟದಲ್ಲಿ ಸರ್ಕಾರಗಳು ಮಾಡ್ತಾ ಇದೆ. ನಾವು ಒಂದು ಮಕ್ಕಳಲ್ಲಾಗಿರ್ಬೋದು, ಯುವಕರಲ್ಲಾಗಿರ್ಬೋದು, ಬೇರೆ ದಿಕ್ಕಿನಲ್ಲಿ ಹೋಗ್ತಾ ಇದೆ, ಬೇರೆ ದಾರಿ ತಪ್ತಾ ಇದ್ದಾರೆ ಯುವಕರೆಲ್ಲ. ಆದ್ರಿಂದ ಒಂದು ಸಂವಿಧಾನದ ಜಾಗೃತಿ ಬಗ್ಗೆ ನೀವೊಂದು ಅದ್ದೂರಿಯಾಗಿ ಮಾಡ್ಬೇಕಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಸಭೆ. ಈ ಸಭೆಗೆ ಸಂಬಂಧಪಟ್ಟಂಗೆ ನಮ್ಮ ಅನಿಸಿಕೆ ಅಭಿಪ್ರಾಯಗಳೇನಂದ್ರೆ, ಮೊದಲಿಗೆ ಈಗಾಗಲೇ ನಾವು ತಾಲೂಕು ಮಟ್ಟದಲ್ಲಿ ಅಧಿಕಾರಿಗಳ ಒಂದು ಸಭೆಯನ್ನು ಪೂರ್ವಭಾವಿ ಸಭೆ ಮಾಡಿದಾಗ ನಾವು ಕಾರ್ಯನಿರ್ವಹಣಾಧಿಕಾರಿಗಳಿಗೆ, ತಾಲೂಕು ದಂಡಾಧಿಕಾರಿಗಳಿಗೆ, ಮತ್ತೆ ಶಿಕ್ಷಣ ಇಲಾಖೆ BEO ಅವರಿಗೆ, ಸಮಾಜ ಕಲ್ಯಾಣ ಎಲ್ಲ ಇಲಾಖೆಯವರಿಗೂ ಕೂಡ ನಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿದ್ದೀವಿ. ಅದರ ಸುತ್ತೋಲೆಗಳು ಅದೆಲ್ಲ ಕೂಡ ಈಗಾಗಲೇ ನಿಮ್ಮ ಪಂಚಾಯತಿಗೆ ಬಂದಿರತ್ತೆ. ಅದರಂತೆ ಮೊನ್ನೆ ಏನು ಜನವರಿ 22ನೇ ತಾರೀಕು ಅಯೋಧ್ಯೆ ರಾಮನ ಉದ್ಘಾಟನೆ ಆಯಿತು. ಅವತ್ತು ಎಲ್ಲಾ ಕಡೆ ಕೂಡ ಕೇಸರಿ ಬಂಟಿಂಗ್ಸ್ ಮತ್ತೆ ಬ್ಯಾನರ್ಸ್ ಅಳವಡಿಕೆ ಮಾಡಿರ್ತಾರೆ. ಆ ಅಳವಡಿಕೆ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಪಂಚಾಯತಿನಲ್ಲಿ ಪರ್ಮಿಷನ್ ತಗೋಬೇಕಾಗಿರುತ್ತೆ. ಪರ್ಮಿಷನ್ ಕೂಡ ಮುಗ್ದಿರತ್ತೆ. ಆದ್ರಿಂದ ಅದನ್ನೆಲ್ಲ ಕೂಡ ತೆರವುಗೊಳಿಸ್ಬೇಕು. ನೀವು ಮೊದಲು ನೀಲಿ ಬಂಟಿಂಗ್ಸ್ ನ ಹಾಕೋಕ್ ಮುಂಚೆ ಇದನ್ನೆಲ್ಲ ಕೂಡ ತೆರವುಗೊಳಿಸಿ ನೀಲಿ ಬಂಟಿಂಗ್ಸ್ ನ ಹಾಕೋಬೇಕು. ನೀವು ಫಸ್ಟ್ ಅದನ್ನ ಮಾಡಬೇಕು. ಮತ್ತೆ ಮುಖ್ಯವಾಗಿ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಎಷ್ಟು ಹಳ್ಳಿಗಳು ಬರುತ್ತೆ, ಆ ಹಳ್ಳಿಗಳಲ್ಲಿ ಎಲ್ಲೆಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋಸ್, ಬ್ಯಾನರ್ಸು ಮತ್ತೆ ಆರ್ಚು ಸಣ್ಣದಾಗಿ ಕಲ್ಲಲ್ಲಿ ಪೇಂಟಿಂಗ್ ಮಾಡಿರ್ತಾರೆ, ಬೋರ್ಡ್ಸ್ ಹಾಕಿರ್ತಾರೆ. ಊರುಗಳಲ್ಲಿ ಕೆಲವೊಂದು ವಿಲೇಜ್ಗಳಲ್ಲಿ ಸಣ್ಣ ಸಣ್ಣದು ಪ್ರತಿಮೆಗಳಿರುತ್ತೆ. ಅಲ್ಲೆಲ್ಲ ಕೂಡ ಕ್ಲೀನ್ ಮಾಡಿ, ಆ ಸುತ್ತಲೂ ಕ್ಲೀನ್ ಮಾಡಿ ಅಲ್ಲಿ ಲೈಟಿಂಗ್ಸ್ ಹಾಕುವಂಥದ್ದು. ಮತ್ತೆ ನಿಮ್ ಕೈಯಲ್ಲಾದ್ರೆ ಒಂದು ವಿಶೇಷವಾಗಿ ಏನಾದ್ರೂ ನಿಮ್ ಪಂಚಾಯತಿ ಕಡೆಯಿಂದ ಬಾಬಾ ಸಾಹೇಬ್ರ ಬಗ್ಗೆ ಒಂದೆರಡು ಏನಂತಂದ್ರೆ ಸಮಾನತೆ ಹರಿಕಾರ, ಸಮ ಸಮಾಜದ ನಿರ್ಮಾತ, ಈ ತರ ಏನಾದ್ರೂ ಒಂದೆರಡು ವರ್ಡ್ಸ್ ನ ಹಾಕಿ ಮಾಡುವಂಥದ್ದು. ಮತ್ತೆ ನೀವೆಲ್ಲಿ ಸಂವಿಧಾನ ಜಾಥಾ ರಥವನ್ನ ನೀವೆಲ್ಲಿ ರಿಸೀವ್ ಮಾಡ್ಕೊಳ್ತೀರ ಅಲ್ಲಿ ಒಂದು welcome board ನ ಹಾಕಿ ದೊಡ್ಡದಾಗಿ ನಿಮ್ ಪಂಚಾಯತಿಯಿಂದ ದೊಡ್ಡದಾಗಿ ರೋಡ್ಗೆ ಒಂದು welcome board ನ ಹಾಕಿ ಅಲ್ಲಿಂದ ನೀವು welcome ಮಾಡ್ಕೋಬೇಕಾಗತ್ತೆ. ಆ welcome ಮಾಡ್ಕೋಬೇಕಾದ್ರೆ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ CDP ಅವರು ಕೂಡ ಅವರ ಇಲಾಖೆಯಿಂದ ಪೂರ್ಣ ಕುಂಭ ಕಳಶಗಳನ್ನ ನಾವು ಕೊಡ್ತೀವಿ ಅಂತ ಅವ್ರ ಜವಾಬ್ದಾರಿ ವಹಿಸ್ಕೊಂಡಿರ್ತಾರೆ. ಅದನ್ನ ಈಗಾಗಲೇ ಅಂಗನವಾಡಿ ಕಾರ್ಯಕರ್ತರಿಗೂ ಹೇಳಿರ್ತಾರೆ. ಅದ್ರ ಜೊತೆಗೆ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಅವರ ಫೇಸ್ಬುಕ್ ವಾಲ್ನಲ್ಲಿ ಒಂದು ಸಂದೇಶವನ್ನ ರವಾನಿಸಿದ್ದಾರೆ. ಏನಂತಂದ್ರೆ, 6 ವರ್ಷದ ಕೆಳಗಿರಂತ ಮಕ್ಕಳು ಅಥವಾ ಪ್ರಾಥಮಿಕ ಶಿಕ್ಷಣ ಪಡೀತಿರೋಂಥ ಮಕ್ಕಳು ಯಾರಿದ್ರೆ ಅವರ ಇದರಿಂದ ಸಂವಿಧಾನ ಪೀಠಿಕೆಯನ್ನ ಉತ್ತಮವಾಗಿ ಬೋಧನೆ ಮಾಡಿದವರಿಗೆ ರಾಜ್ಯ ಮಟ್ಟದಲ್ಲಿ ಏನು ಇಲ್ಲೆಲ್ಲ ಜಾಥಾ ಮುಗಿಸ್ಕೊಂಡು ರಾಜ್ಯ ಮಟ್ಟದಲ್ಲಿ ಸಭೆ ಏನು ಹಮ್ಮಿಕೊಳ್ತಾರೆ ಫ್ರೀಡಂ ಪಾರ್ಕ್ ಅಲ್ಲಿ, ಆ ವೇದಿಕೆಯಲ್ಲಿ ಆ ಮಕ್ಕಳಿಗೆ ಸನ್ಮಾನ ಮಾಡ್ತೀವಿ ಅಂತ ಮಹಾದೇವಪ್ಪ ಅವರು ಹೇಳಿರ್ತಾರೆ. ಆದ್ರಿಂದ ನಿಮ್ ಪಂಚಾಯತಿ ವತಿಯಿಂದ ಮಕ್ಕಳಿಗೆ ಒಂದಷ್ಟು ಜನ ಮಕ್ಕಳಿಗೆ ಸಂವಿಧಾನ ಪೀಠಿಕೆಯನ್ನ ಅಭ್ಯಾಸ ಮಾಡಿಸಿ ವೇದಿಕೆಯಲ್ಲಿ ಅವರ ವತಿಯಿಂದ ಹೇಳ್ಸೋದ್ರಿಂದ ಅವ್ರೇನಾದ್ರೂ ಒಳ್ಳೆ ರೀತಿಯಲ್ಲಿ ಹೇಳಿದಾಗ ಅದು ಸೆಲೆಕ್ಟ್ ಆಗಿ ರಾಜ್ಯ ಮಟ್ಟಕ್ಕೆ ಹೋದಾಗ ನಿಮ್ ಪಂಚಾಯತಿಗೆ ಒಳ್ಳೆ ಹೆಸರು ಬರುತ್ತೆ. ಆದ್ರಿಂದ ಶಿಕ್ಷಣ ಇಲಾಖೆಯವರು ಮತ್ತೆ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಅವ್ರ ಮಕ್ಕಳಿಗೆ ಸಂವಿಧಾನ ಪೀಠಿಕೆಯನ್ನ ಅಭ್ಯಾಸ ಮಾಡಿಸಿ ಅವತ್ತಿನ ವೇದಿಕೆ ಕಾರ್ಯಕ್ರಮದಲ್ಲಿ ಹೇಳಿಸ್ಬೇಕು ಅನ್ನೋದು ನನ್ನ ಮನವಿ. ಅದ್ರ ಜೊತೆಗೆ ನಮ್ಮ ಸ್ನೇಹಿತರು ಸಹೋದರರು ಸುನೀಲ್ ಅವರು ಹೇಳಿದ್ರು ಬಂಟಿಂಗ್ಸು ಫ್ಲಾಗ್ಸು ಎಲ್ಲ ಕಟ್ತೀವಿ ಅಂತ. ಎಷ್ಟು ಬಂಟಿಂಗ್ಸು ಎಷ್ಟು ಫ್ಲಾಗ್ಸ್ ಕಟ್ಟಿದ್ರೇನು ಈ ಕಾರ್ಯಕ್ರಮದ ಉದ್ದೇಶ ಬಂದ್ಬಿಟ್ಟು ಸಂವಿಧಾನ ಮತ್ತೆ ಸಂವಿಧಾನದ ಪೀಠಿಕೆ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆನ ಅವ್ರ ತತ್ವ ಸಿದ್ಧಾಂತಗಳನ್ನ ತಿಳಿಸೋದು ಮುಖ್ಯ ಉದ್ದೇಶ ಆಗ್ಬಿಡುತ್ತೆ. ಅದಾಗಬೇಕಂತಂದ್ರೆ ನಾವು ನೀಲಿ ಫ್ಲಾಗ್ಸ್ ಮುಖಾಂತರ ಬಂಟಿಂಗ್ಸ್ ಮುಖಾಂತರ ತೋರ್ಸೋಕ್ಕಾಗಲ್ಲ, ಇರ್ಬೇಕು ಅದು ಕೂಡ. ಯಾಕಂತಂದ್ರೆ ನೀಲಿ ಅನ್ನೋದು ಸಮಾನತೆಯ ಒಂದು ಸಂಕೇತ, ಅದರಿಂದ ಅದು ಇರಬೇಕು. ಅದ್ರ ಜೊತೆಗೆ ಎಲ್ಲಾ ಶಾಲಾ ಮಕ್ಕಳಿಗೂ ಕೂಡ ನಮ್ಮ ಬ್ರದರ್ ಶ್ರೀನಿವಾಸ್ ಅವರು ಹೇಳ್ದಂಗೆ ಫ್ಲಿಪ್ ಕಾರ್ಡ್ಸ್ ಮಾಡಿ, ಅಂದ್ರೆ ಈ ಫೋಟೋಸ್ ತರ ಬರುತ್ತಲ್ವಾ ಅಂತದ್ದು ಒಂದು 200 ಬರ್ಬೇಕಂದ್ರೆ ಅವರು ಸಂವಿಧಾನ ಪೀಠಿಕೆ ಇವರು ಏನ್ ಮಹಿಳೆಯರೆಲ್ಲ ಕಳಶಗಳು ಎತ್ಕೊ ಬರ್ತಾರಲ್ಲ, ಅದ್ರ ಜೊತೆಗೆ ಸಂವಿಧಾನ ಪೀಠಿಕೆ ಅಂತ ತಗೋ ಬರ್ತಾ ಇದ್ರೆ ಅವ್ರು ಯಾರಿಗೂ ಹೇಳಿಲ್ಲ ಅಂದ್ರು ಕೂಡ ಅಟ್ಲೀಸ್ಟ್ ಅವರೇ ಓದ್ಕೊಂಡ್ರೆ ಅವ್ರಿಗೆ ಗೊತ್ತಾಗುತ್ತೆ ಸಂವಿಧಾನ ಅಂದ್ರೆ ಏನು ಅನ್ನೋದು ಪೀಠಿಕೆನಲ್ಲೇ ಪ್ರಿಯಾಂಬಲಲ್ಲೇ ಗೊತ್ತಾಗ್ಬಿಡುತ್ತೆ. ಆದ್ರಿಂದ ಅವ್ರಿಗೆಲ್ಲ ಆ ತರ ಕೊಡ್ಬೇಕಾಗತ್ತೆ. ಜೊತೆಗೆ ಭಗವಾನ್ ಬುದ್ಧರ ಒಂದು ಪ್ರತಿಮೆ ಇಟ್ಟು ವೇದಿಕೆಗೆ ಒಂದು ಅಲಂಕಾರ ಮಾಡ್ಬೇಕನ್ನೋದು. ಮತ್ತೆ ನಿಮ್ ಭಾಗದಲ್ಲಿ ಇಲ್ಲೆಲ್ಲಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿ ಆಗ್ಲಿ ಪ್ರತಿಮೆ ಆಗ್ಲಿ ಇಲ್ಲದೆ ಇರೋ ಕಾರಣ ಎಲ್ಲಾದ್ರೂ ಪಂಚಾಯತಿ ಆವರಣದಲ್ಲ ಅಥವಾ ಮೈನ್ ರೋಡಲ್ಲಿ ಎಲ್ಲಾದ್ರೂ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು 6 ಅಡಿನೋ 7 ಅಡಿನೋ ಫೋಟೋ ಒಂದು ಮಾಡಿಸಿ ಅದಕ್ಕೆ ಕಟೌಟ್ ತರ ಮಾಡಿಸಿ ಅದಕ್ಕೆ ಹೂವಿನ ಅಲಂಕಾರ ಅಥವಾ ಬಲೂನ್ಸ್ ಅಲಂಕಾರ ಡೆಕೋರೇಷನ್ ಮಾಡಿಸಿ ಒಂದು ಅಂದವಾಗಿ ಕಾಣೋ ತರ ಅಲ್ಲಿ ಎಲ್ಲಾದ್ರೂ ಇಡಬೇಕು ಅನ್ನೋದು ಒಂದು ಅನಿಸಿಕೆ. ಮುಖ್ಯವಾಗಿ ಆ ಕೇಸರಿ ಬಂಟಿಂಗ್ನ ಅದೆಲ್ಲ ತೆರವುಗೊಳಿಸ್ಬೇಕು ಸರ್.
ಇವ್ರು ನಮ್ಮ ಶಿವ ಹೇಳ್ತಾ ಇದ್ರು 14 ಕಲೆಗಳು ಕೂಡ ಇವತ್ತೇ ಟಾಮ್ ಟಾಮ್ ಮಾಡಿಸ್ತೀವಿ, ಮಾಹಿತಿ ಕೊಡ್ತೀವಿ. ಅದಿರ್ತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಸ್ಟ್ರಿಕ್ಟ್ ಆಗಿ ಇವತ್ತೇ ಅವ್ರಿಗೆ ಮಾಹಿತಿಯನ್ನು ಕೊಡ್ತೀವಿ. ಎಲ್ಲಾ ಗ್ರಾಮಗಳಿಂದ ಜನ ಕರ್ಕೊಂಡ್ ಬರ್ಬೇಕು ಅಂತ. ನಾವು ಬಂಟಿಂಗ್ಸ್ ಕಟ್ಟೋದು, ಅಳಗೆ ಹೊಡೆಯೋದು ಅದೆಲ್ಲ ಸೆಕೆಂಡ್ರಿ ನಮ್ದು. ಅದೊಂದು ಕಾರ್ಯಕ್ರಮಕ್ಕೆ ಒಂದು ವಾತಾವರಣ ಸೃಷ್ಟಿ ಆಗ್ಬೇಕು ಅಂತ ನಾವು ಮಾಡೋದು ಅಷ್ಟೇ. ಅದೇ ನಮ್ಮ ಅನಿಸಿಕೆ, ನಮ್ಮ ಪೀಠಿಕೆ ಉದ್ದೇಶ ಜನಕ್ಕೆ ಮುಟ್ಟಬೇಕು ಅನ್ನೋದು, ಜನ ಸೇರ್ಬೇಕಷ್ಟೇ. ಅದರಿಂದ ನಮ್ಗೆ ವೆಂಕಸಂದ್ರ ವ್ಯಾಪ್ತಿಯಲ್ಲಿ ನಮ್ಮ ವಿವೇಕಾನಂದ ಕಾಲೇಜ್ ಬರುತ್ತೆ. ಆದ್ರೆ ಅವ್ರಿಗೂ ಕೂಡ ಇದ್ ಮಾಡ್ತಾ ಇದೀವಿ. ಇವತ್ತೇ ನಾವು ಲೆಟರ್ ಮಾಡಿ ಅಲ್ಲಿಂದ ಎಲ್ಲಾ ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳು ಇದ್ದಾರೆ, ಶಾಲಾ ಮಕ್ಕಳು ಇದ್ದಾರೆ. ಮತ್ತೆ ನಮ್ಮ ಹೈಸ್ಕೂಲ್ ಇದೆ, ನಮ್ಮ ಹಿಂದೂಗಳು ಸಂಬಂಧಪಟ್ಟಂತ. ಮತ್ತೆ ಈ ಸ್ಕೂಲ್ 3 ಸ್ಕೂಲ್ಗೂ ಅಲ್ಲಿ welcome ಮಾಡೋದಕ್ಕೆ ಆ ಮಕ್ಕಳನ್ನೆಲ್ಲ ಕರ್ಕೊಂಡು ಜಾತಾಕ್ ಬರ್ತೀವಿ. ಏನಂದ್ರೆ ಸ್ಕೌಟ್ ಅಂಡ್ ಗೈಡ್ಸ್ ನಮ್ಮ ಶ್ರೀನಿವಾಸ ಹೇಳ್ತಾ ಇದ್ರು, ಎಲ್ಲ ಕಡೆ ಮಾತಾಡಿದ್ದಾರೆ, ನೋಡಿದ್ವಿ ನಾವು ಯೂಟ್ಯೂಬ್ ಅಲ್ಲಿ. ಇಲ್ಲಿ ಸ್ಕೌಟ್ ಅಂಡ್ ಗೈಡ್ಸ್ ನಾವೆಲ್ಲ ಇದ್ದಾಗ ತುಂಬಾ ಆಕ್ಟಿವ್ ಆಗಿತ್ತು. ಈಗ ಯಾರು ಇಲ್ಲದ್ರಿಂದ ಸ್ವಲ್ಪ ಆಕ್ಟಿವ್ ಇದಾಗಿದೆ. ಅದರಿಂದ ನಮ್ಮ ಶಾಲೆಯ ಸಮವಸ್ತ್ರ ಇದೆ, ವೈಟ್ ಬಟ್ಟೆ ಇದೆ ಅಂತ ಮಕ್ಕಳಿಗೆ ಒಂದು 10 ಜನ 15 ಜನಕ್ಕೆ ಒಂದು ಶಾಲೆಯ ಟೀಮ್ ಒಂದು ಮಾಡ್ತೀವಿ. ಆ ಒಂದು ಅವ್ರಿಗೆ ವೈಟ್ ಬಟ್ಟೆ ಅವ್ರ ಯೂನಿಫಾರ್ಮ್ ಇರುತ್ತೆ, ಅದನ್ನ ಅಲ್ಲಿ ವ್ಯವಸ್ಥಿತವಾಗಿ ಅವ್ರನ್ನೇ ಸಪ್ರೇಟ್ ಆಗಿ ಒಂದು ಅಸೆಂಬಲ್ ಮಾಡ್ತೀವಿ. ಅವ್ರನ್ನ ಮತ್ತೆ ಪ್ಯಾಕ್ ಮಾಡಿಸಿ ಅಂತ ಹೇಳಿದ್ರೆ ಏನು ಕಾರ್ ಮುಖಾಂತರ ಸಂವಿಧಾನ ಪೀಠಿಕೆಗಳು. ಅದ್ರ ಉದ್ದೇಶ ಇವತ್ತೇ ನಾವು ಪಂಚಾಯತಿಯಲ್ಲಿ ಯಾವ ರೀತಿ ಮಾಡ್ಬೇಕು ಅಂತ ಅವೆಲ್ಲ ವ್ಯವಸ್ಥಿತವಾಗಿ ಮಾಡ್ತೀವಿ. ಮತ್ತೆ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಈಗಾಗಲೇ ಇದು ಕಲೆಕ್ಷನ್ ಮಾಡೋದಕ್ಕೆ ಅವ್ರಿಗೂ ಆದೇಶ ಮಾಡ್ತೀವಿ. ಮತ್ತೆ ಆಲ್ರೆಡಿ ಅವ್ರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಲ್ರೆಡಿ ಈಗ ಅವರು CDP ಅವರು ಕೂಡ ಆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಸಂಘ ಸಂಸ್ಥೆ ಏನು NRM ಘಟಕ NGO ವ್ಯಾಪ್ತಿಯಲ್ಲಿ ಸಂಘ ಸಂಸ್ಥೆ ಮುಖ್ಯಸ್ಥರು ಇದ್ದಾರೆ. ಅವ್ರಿಗೆ ಈಗಾಗಲೇ ನಾನು ಹೇಳಿದ್ದೀನಿ, ಎಲ್ಲಾ ಸಂಘ ಸಂಸ್ಥೆರು ಕೂಡ ಕಡ್ಡಾಯವಾಗಿ ಭಾಗವಹಿಸಬೇಕು. ಯಾರು ಭಾಗವಹಿಸ್ತಾರೋ ಅಂತವ್ರಿಗೆ ನೆಕ್ಸ್ಟ್ ಅಲ್ಲಿ ಕೂಡ ನಾವು ಸಾಲ ಕೊಡಕ್ಕೆ ಇದು ಮಾಡ್ತೀವಿ. ಯಾಕಂದ್ರೆ ಸುಮ್ಮನೆ ತಗೊಂಡೋಗಿ ಎಲ್ಲದಕ್ಕೂ ಸಾಲ ಕೊಡೋದು ಸಾಲ ಬಿಡೋದು ಸೆಕೆಂಡ್, ಅದೇ ಇಂಥ ಕಾರ್ಯಕ್ರಮ ಭಾಗವಹಿಸ್ಬೇಕು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಅದಕ್ಕೆ ಅವ್ರಿಗೂ ಕೂಡ ಸ್ಟ್ರಿಕ್ಟ್ ಆಗಿ ಹೇಳ್ತಾ ಇದೀವಿ. ಸದಸ್ಯರು ದಯವಿಟ್ಟು ಯಾರು ಕೂಡ ಬೇಸರ ಮಾಡ್ಕೋಬೇಡಿ. ಪ್ರತಿಯೊಬ್ರು ಕೂಡ ಈ ಸಂವಿಧಾನದ ಪೀಠಿಕೆ ನಾವೆಲ್ಲ ಇಲ್ಲಿ ನಿಂತ್ಕೊಂಡು ಮಾತಾಡ್ಬೇಕು. ನಾವೊಂದು ಸರ್ಕಾರಿ ಜಾಗದಲ್ಲಿ ಇರ್ಬೇಕು, ಸರ್ಕಾರಿ ನೌಕರ ಆಗ್ಬೇಕಾದ್ರು, ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾಗ್ಬೇಕಾದ್ರು, ಒಂದು MLA ಆಗ್ಬೇಕಾದ್ರು ಕೂಡ, MP ಆಗ್ಬೇಕು, ಯಾವುದೇ ಮಟ್ಟದ ನಾವು ಹೋಗ್ಬೇಕಾದ್ರೂ ಕೂಡ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದೀವಿ. ಅದೊಂದು ಅರ್ಥ ಮಾಡ್ಕೋಬೇಕು. ಇಲ್ಲಿ ಯಾವುದೇ ಜಾತಿ ಇಲ್ಲ. ನಮ್ಮ ಶ್ರೀನಿವಾಸ ಹೇಳಿದ್ರು, ನಾನು ಎಲ್ಲಿ ಹೋದ್ರು ಕೂಡ ಭಾಷಣ ಹೇಳ್ತೀನಿ, ಯಾವುದೇ ಜಾತಿ ಇಲ್ಲ, ಅಂಬೇಡ್ಕರ್ ಅನ್ನು ಜಾತಿ ಸೀಮಿತ ಮಾಡಬೇಡಿ, ದೇಶದ ಆಸ್ತಿ ಅವರು ಅಂತ ಹೇಳಿದ್ವಿ. ಯಾಕಂತಂದ್ರೆ ಅಂಬೇಡ್ಕರ್ ಅವರ ಆಶಯ ನಾವು ತಿಳ್ಕೋಬೇಕಾಗತ್ತೆ. ಅಂಬೇಡ್ಕರ್ ಅವ್ರ ಬಗ್ಗೆ ನಾವು ಎಷ್ಟು ಅಧ್ಯಯನ ಮಾಡ್ತೀವೋ ಅಷ್ಟು ನಾವು ಕ್ರಿಯಾಶೀಲವಾಗಿ ಈ ಸಮಾಜದ ಕೆಲಸ ಮಾಡಕ್ ನಮ್ಗೊಂದು ದಾರಿ ಸಿಗತ್ತೆ. ನಮ್ಮ ಅಧಿಕಾರಿಗಳು ಅಷ್ಟೇ ಸಮಯಕ್ಕೆ 22ನೇ ತಾರೀಕು ಎಲ್ಲರೂ ಕೂಡ 8 ಗಂಟೆಗೆ ಸಭೆಗೆ ಎಲ್ಲರೂ ಕೂಡ ಇಲ್ಲಿ ಬರ್ತಾರೆ. 10 ಗಂಟೆಗೆ ನಾವು ಇಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ ನಾವು ವ್ಯವಸ್ಥಿತವಾಗಿ ಮಾಡ್ತೀವಿ. ಆದಷ್ಟು ಕೂಡ ಆದ್ರೆ ಒಂದು 50 ಬೈಕ್ ರ್ಯಾಲಿ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಬೈಕ್ ರ್ಯಾಲಿ ಮುಖಾಂತರ ಅಲ್ಲಿಂದ ನಾವು ಕರ್ಕೊಂಡ್ ಬರ್ತೀವಿ. ಹೆಂಗಸರು ಏನು ನಮ್ಗೆ ಅಲ್ಲಿ welcome ಮಾಡ್ತಾರೆ ಸುಂದರಪುರದಿಂದ ಕ್ರಾಸ್ ಇಂದ ನಾವು ಅಲ್ಲಿಂದ ಬೈಕ್ ರ್ಯಾಲಿ ಮುಖಾಂತರ ನಾವು welcome ಮಾಡ್ಕೊಂಡ್ ಬಂದು ಸ್ಕೂಲ್ ಹತ್ರ ಅಲ್ಲಿಂದ ಮಕ್ಕಳ ಮುಖಾಂತರ ಜಾಥಾ ಬಂದು ಇಲ್ಲಿ ವೇದಿಕೆ ಕಾರ್ಯಕ್ರಮ ಇದೆ. ವೇದಿಕೆಯಲ್ಲಿ ಒಬ್ಬ ಒಳ್ಳೆ ಮುಖ್ಯ ಭಾಷಣಕಾರನ ಅಂಬೇಡ್ಕರ್ ಬಗ್ಗೆ ಮಾತನಾಡುವವನು ಕರ್ಸೋಣ. ನಮ್ಮ ಟೀಚರ್ಗೆ ಅವಕಾಶ ಕೊಡ್ತೀವಿ. ಟೀಚರ್ಸ್ ನಾವು ಅದೇ ಹೇಳಿದ್ದೆ, ನಾನು ವೇದಿಕೆಯಲ್ಲಿ ಏನೇ ಇದ್ರು ಕೂಡ ಟೀಚರ್ಸ್ಗೆ ಅವಕಾಶ ಕೊಡ್ತೀವಿ. ಅವರೇ ಮಾಡ್ಬೇಕು ಕಾರ್ಯಕ್ರಮ, ಸ್ವಾಗತ ನಿರೂಪಣೆ, ಭಾಷಣ ಮಾಡ್ಬೇಕಾದ್ರೆ. ಮತ್ತೆ ಶಾಲಾ ಮಕ್ಕಳಿಂದ ಯಾರನ್ನ ಸಂವಿಧಾನ ಪೀಠಿಕೆಯನ್ನು ಒಳ್ಳೆ ಮಕ್ಕಳಿಗೆ ಅವಕಾಶ ಕೊಡ್ತೀವಿ ಅಂದ್ರೆ ಅವ್ರಿಗೂ ಕೂಡ ವ್ಯವಸ್ಥಿತವಾಗಿ ಮಾಡಿ ಅವ್ರಿಗೆ ಏನು ಅವರು ಇಲ್ಲಿ ಒಳ್ಳೆ ರೀತಿಯಲ್ಲಿ ಒಳ್ಳೆ ಅವರು ಭಾಷಣ ಅಂಬೇಡ್ಕರ್ ಬಗ್ಗೆ ಭಾಷಣ ಮಾಡಿದ್ರೆ ಅವ್ರಿಗೊಂದು ಪಂಚಾಯತಿ ಮುಖಾಂತರ ಅವ್ರಿಗೊಂದು ಪ್ರೈಸಸ್ ಕೊಡೋದ್ರ ಮುಖಾಂತರ ಅವ್ರಿಗೊಂದು ಸನ್ಮಾನ ಮಾಡೋ ಮುಖಾಂತರ ಅವ್ರಿಗೆ ವೇದಿಕೆ ತರ ಕ್ರಿಯಾಶೀಲತೆ ತುಂಬಿದಾಗ ಮತ್ತಷ್ಟು ಅವರು ಇದಾಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಭಾವಿಸಿದ್ದೀನಿ. ಮತ್ತೆ ಎಲ್ಲಾ ದಲಿತ ಮುಖಂಡರು ಕೂಡ ಅವತ್ತು 22ನೇ ತಾರೀಕು ಎಲ್ಲರೂ ಕೂಡ ಬರಬೇಕು. ನಿಮ್ ತಂಡ ಏನಿದೆಯೋ, ಇವಾಗ ನಮ್ಮ ಶ್ರೀನಿವಾಸ ಅವ್ರ ತಂಡ ಆಗಿರ್ಬೋದು, ಮತ್ತೆ ನಮ್ಮ ಲಕ್ಷ್ಮಣ ತಂಡ ಆಗಿರ್ಬೋದು, ಎಲ್ಲರೂ ಕೂಡ ನೀವು ಒಟ್ಟಿಗೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಮತ್ತೆ ಶಿವು ಕೇಳಿದೀನಿ, ದಲಿತ ಮುಖಂಡ ಅಂತ ಪಂಚಾಯತಿ ಯಾರು ಇದ್ದಾರೋ ನಿಮ್ಮ ತಂಡದಲ್ಲಿ ಅವ್ರಿಗೂ ಕೂಡ ಮಾಹಿತಿ ಕೊಟ್ಟು ಕರ್ಕೊ ಬನ್ನಿ. ಯಾರ ಮನೆಯಲ್ಲಿ ಮದುವೆ ಅಲ್ಲ ಇದು, ಒಂದೇ ಒಂದು ಯೋಚನೆ ಮಾಡಿ. ನಮ್ಮ ಕಾರ್ಯಕ್ರಮ ಇದು ಸರ್ಕಾರದ ಕಾರ್ಯಕ್ರಮ, ನಮ್ಮ ಪಂಚಾಯತ್ ಆಗ್ತದ್ರಿಂದ ಯಾರು ಕೂಡ ನಮಗೆ ನಿಮ್ಗೆಲ್ಲ ನಾವು ವಾಲಂಟಿಯರ್ ಬರಬೇಕು. ದಯವಿಟ್ಟು ಅದನ್ನ ನಾವು ಒಂದು ಕರೆದ್ರೆ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ. ಊಟದ ವ್ಯವಸ್ಥೆ, ಕುಡಿಯಕ್ಕೆ ನೀರು, ಅಲ್ಲಿ ಏನೇನ್ ಬೇಕೋ ಅದೆಲ್ಲ ವ್ಯವಸ್ಥಿತವಾಗಿ ನಾವು ಮಾಡಕ್ ರೆಡಿ ಇದೀವಿ. ಮಿಕ್ಕಿದ ಕಾರ್ಯಕ್ರಮಕ್ಕೆ ನಮ್ಮ ಶಿಕ್ಷಕರು ಯಾವ ರೀತಿ ಪ್ಲಾನ್ ಕೊಡ್ತಾರೋ ಆ ಪ್ರಕಾರ ಮಾಡ್ಕೊ ಬರ್ತೀವಿ. ವೇದಿಕೆಗೆ ಅವ್ರಿಗೆ ಇನ್ಚಾರ್ಜ್ ಕೊಟ್ಟಿರ್ತೀವಿ. ವೇದಿಕೆಯಲ್ಲಿ ಅಷ್ಟೇ ಯಾರನ್ನ ಕೂರಿಸ್ಬೇಕು, ಯಾರನ್ನ ಇದ್ ಮಾಡ್ಬೇಕು, ಅದು ವ್ಯವಸ್ಥಿತವಾಗಿ ಅದನ್ನ ಮಾಡ್ತೀವಿ. ಆ ಅಂಬೇಡ್ಕರ್ದು ಮತ್ತೆ ನಮ್ಮ ಬುದ್ಧದ ಫೋಟೋ, ಎರಡು ಫೋಟೋ ಅಲ್ಲಿ ಇದ್ ಮಾಡಿರ್ತೀವಿ. Welcome ಇದ್ರ ಅಲ್ಲಿ ಗೇಟ್ ಹತ್ರ ಒಂದು ಫೋಟೋ ಹಾಕಿ ಅದಕ್ಕೊಂದು ಡೆಕೋರೇಷನ್ ಮಾಡಿದ್ವಿ. ಅಲ್ಲಿ ಅರ್ಚನೆ ಮಾಡ್ಕೊಂಡು ನಾವು ವೇದಿಕೆಗೆ ಬಂದಂಗೆ ಎಲ್ಲ ಸ್ಕೂಲ್ ಮಕ್ಕಳು ಮತ್ತೆ ಈಗ ನಮ್ಮ ಟೀಚರ್ಸ್ ಎಲ್ಲ ಮೂರು ಜನ ಇಬ್ರು ಇದಾರೆ, ಅಲ್ಲಿ ಒಬ್ರು ಇದ್ದು ಇನ್ನೊಬ್ರು ಬರಬೇಕು, ಅವಕಾಶ ಮಾಡ್ಕೊಳ್ಳಿ, ಅವಕಾಶ ಮಾಡ್ಕೊಳ್ರಿ. ಮತ್ತೆ ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ರೆ ಬರಕ್ಕೆ ಏನೋ ಅವಕಾಶ ನೀವು ಬರ್ತೀವಿ ಅಂತಂದ್ರೆ ಆಟೋ ಗೀಟೋ ವ್ಯವಸ್ಥೆ ಮಾಡ್ತೀವಿ. ಬೇಕಾದ್ರೆ ಐದನೇ ಕ್ಲಾಸ್ ಅವ್ರಿಗೆ ಇಲ್ಲಿ ಬರಕ್ಕೆ ವೇದಿಕೆ ಕಾರ್ಯಕ್ರಮ ಬರ್ಲಿ ಅವರು.
ವೇದಿಕೆ
ಅವ್ರಿದ್ರೆ ಆಟೋ ಗೀಟೋ ವ್ಯವಸ್ಥೆ ಮಾಡ್ಕೊಡ್ತೀವಿ, ಕರ್ಕೊ ಬನ್ನಿ ಆರಾಮಾಗಿ. ಮಕ್ಳಿಗೂ ಗೊತ್ತಾಗ್ಲಿ, ಯಾಕಂತಂದ್ರೆ ನಾವು ಮಾಡೋದೇ ವಿಚಾರ ತಿಳಿಸ್ಬೇಕಂದ್ರೆ ಮಕ್ಳು ಬಂದ್ರೆ ಕಾರ್ಯಕ್ರಮ ಯಶಸ್ವಿ ಜನನೇ ಇಲ್ಲ ಅಂತಂದ್ರೆ ನಾವು ಅಷ್ಟೆಲ್ಲ ಮಾಡಿ ಕೂಡ ಅದು ವೇಸ್ಟ್ ಆಗತ್ತೆ. ಅದಕ್ಕೆ ಮಕ್ಕಳು ಬರಕ್ ಪ್ರಯತ್ನ ಮಾಡ್ತೀವಿ. ನಮ್ಮ ಎರಡು ಶಾಲೆ ನಮ್ಗೆ ಪ್ರತಿಯೊಂದು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ನಮ್ಗೆ ಹೈಸ್ಕೂಲ್ ಮತ್ತೆ ಈ ಸ್ಕೂಲು ತುಂಬಾ ಕೋಆಪರೇಟ್ ಇರುತ್ತೆ. ಮತ್ತೆ ನಾವು ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವು ಏನೇ ಸೂಚನೆ ಕೊಟ್ಟರು ಎಲ್ಲ ಶಿಕ್ಷಕರು ಕೂಡ ನಮ್ಗೆ ಸ್ಪಂದಿಸ್ತಾರೆ, ನಮ್ಗೆ ನಮ್ಮ ಜೊತೆ ಕೈ ಜೋಡಿಸ್ತಾರೆ. ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ಅವರು ಒಂದು ಕೈ ಜೋಡಿಸಿರ್ತಾರೆ ಅಂತ ನಾನು ಭಾವಿಸಿದ್ದೀನಿ. ಅದಕ್ಕೆ ಈ ಕಾರ್ಯಕ್ರಮನ ಅಷ್ಟೇ ಯಶಸ್ವಿಯಾಗಿ ಎಲ್ಲ ರೀತಿಯಲ್ಲೂ ಕೂಡ ನಾವು ಯಶಸ್ವಿಯಾಗಿ ಮಾಡ್ತೀವಿ. ಎಲ್ಲ ಮುಖಂಡರು ಇದಕ್ಕೆ ಸಾಥ್ ಕೊಡಿ. ಯಾವುದೇ ಗಲಭೆ ಆಗೋದು ಬೇಡ, ಯಾವುದೇ ಸ್ವಲ್ಪ ಸ್ವಲ್ಪಕ್ಕೆಲ್ಲ ಕಿತ್ತಾಡೋದು ಬೇಡ. ನಾವೆಲ್ಲ ಒಟ್ಟಾಗಿ ಅಂತ ಅಷ್ಟೇ.
ಈ ಒಂದು ಯಾವ ರೀತಿಯಪ್ಪ ಅಂದ್ರೆ ಫಸ್ಟ್ ತಾತರಡ್ಡಳ್ಳಿಯಿಂದ ಬರುತ್ತೆ. ತಾತರಡ್ಡಳ್ಳಿಯಿಂದ ಆಗಮಿಸಿದ ಒಂದು ರಥವು ಮೊದಲು ಅಲ್ಲಿ ಹಾರವನ್ನ ಅರ್ಪಣೆ ಮಾಡಿಕೊಳ್ಳುವುದರ ಮೂಲಕ ನಾವು ಸ್ವಾಗತವನ್ನ ಕೋರ್ತೀವಿ. ಮತ್ತೆ ಅದೇ ರೀತಿ ನಮ್ಮ ಒಂದು ಮುಖ್ಯ ರಸ್ತೆಯಲ್ಲಿರ್ತಕ್ಕಂತಹ ಅಂಬೇಡ್ಕರ್ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನು ಮಾಡುವ ಮೂಲಕ ನಮ್ಮ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಒಂದು ವೇದಿಕೆಯನ್ನ, ಸಂವಿಧಾನ ಜಾಗೃತಿ ಕಾರ್ಯಕ್ರಮದ ವೇದಿಕೆಯನ್ನ ನಾವು ಏರ್ಪಡಿಸಿದ್ದು, ಅಲ್ಲಿ ಒಂದು ಶಾಲಾ ಮಕ್ಕಳಿಂದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಈ ಜಾಗೃತಿಗೆ ಸಂಬಂಧಪಟ್ಟಂತಹ ಭಾಷಣವನ್ನ ಮತ್ತು ಅರಿವು ಮೂಡಿಸುವುದರ ಮೂಲಕ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ಚಾಲನೆ ಮಾಡುವುದು ಅಂತ ನಾವು ಚರ್ಚೆ ಮಾಡಿದ್ದೀವಿ. ಅದೇ ರೀತಿ ಕಲಶಗಳ ಮೂಲಕ ನಾವು ಸ್ವಾಗತವನ್ನ ಮಾಡ್ಕೊಳ್ತೀವಿ. ಮತ್ತೆ ಅದೇ ರೀತಿ ರಾಮಸಾಗರದ ಅಲ್ಲಿ ಸಮಾರಂಭ ಮುಗಿದ ನಂತರ ಸರವರಡ್ಡಳ್ಳಿ ಗಡಿಯವರೆಗೂ ನಾವು ನಮ್ಮ ರಥವನ್ನ ಒಂದನೇ ರಥವನ್ನ ಸುಂದರಪಾಳ್ಯ ಪಂಚಾಯಿತಿಗೆ ವಹಿಸಿ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸ್ತೀವಿ.
ಅಲ್ಲಿ ನಮ್ಮ ಸ್ವಚ್ಛ ವಾಹಿನಿಯ ಮೂಲಕ, ಆಡಿಯೋ ಮೂಲಕ ನಾಳೆ ಬೆಳಗ್ಗೆಯಿಂದನೇ ಎಲ್ಲಾ ಜನರಿಗೆ ಅರಿವನ್ನು ಮೂಡಿಸ್ತೀವಿ. ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಗ್ರಾಮಸ್ಥರಿಗೂ ಮತ್ತೆ ಸದಸ್ಯರಿಗೂ ಎಲ್ರಿಗೂ ಸಹ ಈ ಮೂಲಕ ತಿಳಿಸ್ತೀವಿ.
ಸಾಂಸ್ಕೃತಿಕ ಕಾರ್ಯಕ್ರಮ.
ಮೊದಲಿಗೆ ಶಾಲಾ ಮಕ್ಕಳಿಂದ ಭಾರತದ ಸಂವಿಧಾನದ ಬಗ್ಗೆ ಪ್ರಬಂಧ ಸ್ಪರ್ಧೆ, ರಸಪ್ರಶ್ನೆ ಮತ್ತೆ ಭಾಷಣ ಸ್ಪರ್ಧೆಯನ್ನ ಏರ್ಪಡಿಸೋದು ಅಂತ ನಾವು ಟೀಚರ್ಸ್ ಕೇಳಿದೀವಿ. ಅವರಿಗೆ 9 ಪ್ರೈಸ್ ಕೊಡೋದು, ಪ್ರಥಮ, ದ್ವಿತೀಯ, ತೃತೀಯ ಪ್ರೈಸ್ಗಳನ್ನ ನಾಳೆ ನಮ್ಮ ಒಂದು ಶಿಕ್ಷಕರು ನಮ್ಗೆ ಕೊಡ್ತಾರೆ ಲಿಸ್ಟು, ನಾಳೆಗೆ ನಾವು ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ವೇದಿಕೆ ಕಾರ್ಯಕ್ರಮ.
ಈ ಕಾರ್ಯಕ್ರಮ Tahsildar sir, EO, tahsildar madam, EO sir ಬರ್ತಾರೆ, ಮತ್ತೆ DSS leader ಬರ್ತಾರೆ, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಊರಿನ ಮುಖಂಡರು, DSS leaders, ಸಾರ್ವಜನಿಕರು, ಶಾಲಾ ಮಕ್ಕಳು ಎಲ್ಲರೂ ಪಾಲ್ಗೊಳ್ತಾರೆ. ಸಮಾಜ ಕಲ್ಯಾಣ ಅಧಿಕಾರಿಗಳಾದಂತಹ ಶಿವಾರೆಡ್ಡಿ ಅವರು, ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ.
ಮೇಡಮ್, ಪೊಲೀಸ್ ಇಲಾಖೆ ಎಲ್ಲ ಮಾತಾಡಿ ನಾವು ನಾಳೆ ಪ್ರೋಗ್ರಾಮ್ಗೆ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದೀವಿ. ನಾಳೆ ಪ್ರೋಗ್ರಾಮ್ಗೆ ಎಲ್ಲ ಊಟದ ವ್ಯವಸ್ಥೆ ಇರುತ್ತೆ. ಎಲ್ಲ ಬಂಟಿಂಗ್ಸು ಊರಲ್ಲೆಲ್ಲ ಪ್ರತಿ ಕಡೆ ಬಂಟಿಂಗ್ಸ್ ಇರುತ್ತೆ. ನಮ್ಮ ಪಂಚಾಯತಿಯಲ್ಲಿ 4 ಕಡೆ ಅಂಬೇಡ್ಕರ್ ಭಾವಚಿತ್ರ ಇರೋದ್ರಿಂದ ಎಲ್ಲ ಕಡೆನೂ ಅಲ್ಲಿ ಹೂವಿನ ಹಾರ ಹಾಕಿ ಅಲ್ಲಿ ಲೈಟಿಂಗ್ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಪ್ಲಸ್ ಬ್ಯಾನರ್ಸ್ ಎಲ್ಲ ಎಲ್ಲ ಕಡೆ ಇದು ಮಾಡ್ತಾ ಇದ್ದೀವಿ. ಇನ್ನು ಬ್ಯಾಡ್ಜಸ್ ಸುಮಾರು ಒಂದು 150 ಬ್ಯಾಡ್ಜ್ಗಳು ರೆಡಿ ಮಾಡಿದ್ದೀವಿ. ಫ್ಲ್ಯಾಗ್ಸ್ ಒಂದು 250-300 ಫ್ಲ್ಯಾಗ್ಸ್ ರೆಡಿ ಮಾಡ್ತಾ ಇದ್ದೀವಿ. ಇನ್ನು ಬಂಟಿಂಗ್ ಸುಮಾರು ಒಂದು 2000 ಬಂಟಿಂಗ್ಸ್ನ, 2000 ಮೀಟರ್ ಬಂಟಿಂಗ್ಸ್ನ ರೆಡಿ ಮಾಡಿದ್ದೀವಿ. ಎಲ್ಲ ಥರ ವ್ಯವಸ್ಥೆ ಎಲ್ಲ ಪಂಚಾಯತಿಗಳಿಂದ ನಮ್ಮ ಪಂಚಾಯತಿ ಒಂದು ಮಾದರಿಯಾಗಿರ್ಬೇಕು ಅಂತ ನಮ್ಮ ಮೇಡಮ್ ನಮಗೆ ಪ್ರೋತ್ಸಾಹ ಕೊಟ್ಟು ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಸೇರಿ ಒಟ್ಟಿಗೆ ಚೆನ್ನಾಗಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಕೆಲವೊಬ್ರು.
ಆ ಥರ ಕಂಡು ಬಂದಿಲ್ಲ. ಇವಾಗ ಎಲ್ಲ ಆಲ್ಮೋಸ್ಟ್ ಎಲ್ಲ ಸದಸ್ಯರು ಬಂದಿದ್ರು. ಆ ಥರ ಜಾತಿ ಭೇದ ಅವೆಲ್ಲ ಏನು ಬರಲ್ಲ ಇಲ್ಲಿ. ಸುಮ್ಮನೆ ಯಾರೋ ಹಿಂಗೆ ಸುಮ್ಮನೆ ಇದು ಮಾಡಬೇಕು ಅಂತ ಮಾಡ್ತಾರೆ. ಅವೆಲ್ಲ ಇಲ್ಲಿ ಎಲ್ಲೂ ಇದು ನಾವು ಇದುವರೆಗೂ ನೋಡೇ ಇಲ್ಲ. ಇಲ್ಲ, ಅದು ಎಸ್ಪೆಷಲಿ ರಾಮಸಾಗರದಲ್ಲಂತೂ ನಾವು ಸುಮಾರು ನಾನು ಇಲ್ಲಿ ಒಂದು 40-45 ವರ್ಷ ಆಗಿರ್ತದೆ. ಒಂದು 40 ವರ್ಷದಲ್ಲಿ ಇದುವರೆಗೂ ಆ ಥರ ನಾವು ನೋಡೇ ಇಲ್ಲ. ಬೇರೆ ಊರುಗಳಲ್ಲಿ ನೀವು ನೋಡಿರ್ಬೋದು. ಇವತ್ತವರೆಗೂ ನಮ್ಮ ಊರಲ್ಲಿ ಇದು ಒಂದೇ ಒಂದು ಅಟ್ರಾಸಿಟಿ ಇಲ್ಲ, ನಂಬ್ತೀರಾ? ಸುಮಾರು 50-60 ವರ್ಷ. ಸುಮ್ಮನೆ ಯಾವ ಸುಳ್ಳು ಹೇಳಿಕೆ ಇಂಥವಕ್ಕೆಲ್ಲ ಯಾವುದು ನೀವು ಕಿವಿ ಇದು ಮಾಡಬೇಡಿ.